ಕ್ರಿಸ್ ಮಸ್ ಹಾಗೂ ಹೊಸ ವರ್ಷದ ಆಚರಣೆ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇಂದು ಐವತ್ತನೇ ವರ್ಷದ ವಾರ್ಷಿಕ ಕೇಕ್ ಶೋ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಜನವರಿ ಒಂದರವರೆಗೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಕೇಕ್ ಶೋ ಆಯೋಜಿಸಲಾಗಿದ್ದು, ಕೇಕ್ನಿಂದ ಮಾಡಲಾದ ರಾಮಮಂದಿರ, ಕೆಂಪೇಗೌಡ ಸೇರಿದಂತೆ ಹಲವು ಬಗೆಯ ಮಾದರಿಗಳು ಸಾರ್ವಜನಿಕರ ಗಮನ ಸೆಳೆಯುತ್ತಿವೆ. ದೂರದರ್ಶನದೊಂದಿಗೆ ಅಮೃತಾ, ಕೇಕ್ ಶೋನಲ್ಲಿ ಕೆಂಪೇಗೌಡ ಮಾದರಿ ಸೇರಿದಂತೆ ಕೇಕ್ನಿಂದ ತಯಾರಿಸಿದ ವಿವಿಧ ಮಾದರಿಗಳನ್ನು ವೀಕ್ಷಿಸಿ ಸಂತಸವಾಯಿತು ಎಂದರು.
ತರ ಚಿಕ್ಕ ಮಕ್ಳಿಗೆಲ್ಲ ಇದು ಒಂದು ಸ್ಪೆಷಲ್ ಪ್ಲೇಸ್.
ಮತ್ತೊಬ್ಬ ವೀಕ್ಷಕರಾದ ಅನನ್ಯ, ಕ್ರಿಸ್ಮಸ್ ಟ್ರೀ ಸೇರಿದಂತೆ ಹಲವು ಮಾದರಿಗಳು ಮನಸ್ಸಿಗೆ ಮುದ ನೀಡಿದವು ಎಂದು ಹೇಳಿದರು.
ದೊಡ್ಡ ಕೇಕ್ ಮಾಡಿದ್ದಾರೆ and practical Ayodhya statue model, Kempegowda statues ಎಲ್ಲ ಮಾಡಿದ್ದಾರೆ. ನಾನು ಅಡ್ವೈಸ್ ಮಾಡ್ತೀನಿ, ಎಲ್ ಎಲ್ಲರೂ ಈ ಕೇಕ್ ಶೋನ ಬಂದು ಇದು ಮಾಡಬೇಕು.
ಅಪೂರ್ವ, ಮಿಕ್ಕಿ ಮೌಸ್, ಲಿಟ್ಲ್ ಕೃಷ್ಣ ಸೇರಿದಂತೆ ಬಗೆ ಬಗೆಯ ಆಕಾರಗಳು ಮತ್ತು ಪ್ರತಿಮೆಗಳು ಸಾರ್ವಜನಿಕರ ಗಮನ ಸೆಳೆಯುತ್ತಿವೆ ಎಂದರು.
ತುಂಬಾ ಚೆನ್ನಾಗಿದೆ. ನನಗೆ Mickey Mouse, Little Krishna, Christmas tree ತುಂಬಾ ಚೆನ್ನಾಗ್ ಅನಿಸ್ತು.
ಗೃಹಿಣಿ ಚಂದ್ರಿಕಾ, ಮೊದಲ ಬಾರಿಗೆ ಕೇಕ್ ಶೋಗೆ ಆಗಮಿಸಿದೆ. ಇಲ್ಲಿನ ವಿವಿಧ ಆಕಾರದ ಕೇಕ್ ಮಾದರಿಗಳನ್ನು ನೋಡಿ ಆಶ್ಚರ್ಯಚಕಿತರಾಗಿರುವುದಾಗಿ ತಿಳಿಸಿದರು.
ನಮ್ಮ ಮಗನ್ ಕಾಲೇಜಲ್ಲಿ ನಡೀತಾ ಇತ್ತು ಸೈಂಟ್ ಜೋಸೆಫ್ ಅಲ್ಲಿ. ಹಂಗಾಗಿ ಅದ್ರ ಕಡೆಯಿಂದ ಐವತ್ತನೇ ವರ್ಷದ ಇಲ್ಲಿ ನಡೀತಾ ಇದೆ ಅಂತ ಹೇಳಿದ್ರು, ಹಂಗಾಗಿ ಇಲ್ಲಿ ಬಂದ್ವಿ.
ಮತ್ತೊಬ್ಬ ವೀಕ್ಷಕ ದೈವಿಕ್, ಚಿಕ್ಕಂದಿನಿಂದ ಹಲವು ಬಾರಿ ಕೇಕ್ ಶೋಗೆ ಆಗಮಿಸುತ್ತಿದ್ದೇನೆ. ಪ್ರತಿ ಬಾರಿಯೂ ಹೊಸತನ ಪ್ರದರ್ಶಿಸಲಾಗುತ್ತಿದೆ ಎಂದು ಹೇಳಿದರು.
ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತಿತ್ತು. ಈ ಸತಿನೂ ತುಂಬಾ ಚೆನ್ನಾಗಿದೆ. ಕ್ರಿಸ್ಮಸ್ ಟ್ರೀ ಮಾಡಿದ್ದಾರೆ, ರಾಮ್ ಮಂದಿರ್ ಮಾಡಿದ್ದಾರೆ, ಆ, ತುಂಬಾ ಚೆನ್ನಾಗಿ ಆ, ಎಲ್ಲ ಕೇಕ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಎಕ್ಸೈಟೆಡ್ ಆಗಿದ್ದೀವಿ, ಅವ್ರಿಗೂ ತುಂಬಾ ಇಷ್ಟ ಆಯ್ತು.
ಸಂಘಟಕ ಗೌತಮ್ ಅಗರ್ವಾಲ್, ಕಳೆದ ಐವತ್ತು ವರ್ಷಗಳಿಂದ ಕೇಕ್ ಶೋವನ್ನು ಆಯೋಜಿಸಲಾಗುತ್ತಿದೆ. ಈ ಬಾರಿ ಕ್ರಿಸ್ಮಸ್ ಟ್ರೀ ಎಲ್ಲರ ಕೇಂದ್ರಬಿಂದುವಾಗಿದೆ. ಬರೋಬ್ಬರಿ ಎರಡೂವರೆ ಟನ್ ತೂಕವಿದ್ದು ಇಪ್ಪತ್ತು ಅಡಿ ಎತ್ತರ ಹೊಂದಿದೆ. ಇದರ ಜೊತೆಗೆ ರಾಮಮಂದಿರ, ಕೆಂಪೇಗೌಡ ಮೂರ್ತಿ, ಡೈನೋಸಾರ್ ವರ್ಲ್ಡ್, ಪಾಕಶಾಲೆ ಸೇರಿದಂತೆ ಹಲವು ಬಗೆಯ ಕೇಕ್ ಮಾದರಿಗಳು ನಾಲ್ಕರಿಂದ ಐದು ಅಡಿ ಎತ್ತರ ಇವೆ ಎಂದು ಮಾಹಿತಿ ಹಂಚಿಕೊಂಡರು.
ಕೇಕ್ ಬಂದು almost two and half tons ಇದೆ and it is almost twenty feet high.
ಆ್ಯಂಡ್ ಇದು ಶೋ ಇವತ್ತು ಸ್ಟಾರ್ಟ್ ಆಗುತ್ತೆ ಫ್ರಮ್ ಟ್ವೆಲ್ವ್ ಓ ಕ್ಲಾಕ್. ನಮ್ಮ ಡೈಲಿ ಟೈಮಿಂಗ್ಸ್ ಬಂದು eleven A M to nine P M ಇದೆ. ಆ್ಯಂಡ್ ಇದು ಆಗ್ತಾ ಇರೋದು ಈ time Palace Ground, Tripura Vasini, gate number two ಅಲ್ಲಿ ಆಗ್ತಾ ಇದೆ.